3 ದಿನಗಳ ಕಾಲ ಈ ಪ್ರಾಂತ್ಯದವರೆಲ್ಲ ಮನೆ ಹಬ್ಬದ ರೀತಿಯಲ್ಲಿ ವೈಯಕ್ತಿಕವಾಗಿ ಭಾಗವಹಿಸಿ ಅಮ್ಮನವರ ಅನುಗ್ರಹವನ್ನು ಪಡೀತಿರ್ತಕ್ಕಂಥ ಒಂದು ವಿಶೇಷವಾದ ಸಂದರ್ಭ ಇದು. ಇದೇ ಹರಿಕೆ ಹೊತ್ಕೋಬೇಕು ಅಂತಿಲ್ಲ. ಒಂದು ಸತಿ ಇವಳ ಹತ್ರ ಬಂದು ಸೆರಗೊಡ್ಡು ಬೇಡದವ್ರಿಗೆ ಎಲ್ಲರಿಗೂ ಕೂಡ ಬಯಸಿದ್ದನ್ನು ಕೊಟ್ಟಿದ್ದಾರೆ. ಎಷ್ಟೋ ಜನ ಮದುವೆ ಆಗಿ 10-12 ವರ್ಷ ಮಕ್ಕಳಾಗದೇ ಇರೋರ್ಗೆ ಸಂತಾನ ಆಗಿದೆ. ನಾನು ಕಣ್ಣಾರೆ ನೋಡಿರೋವಂಥದ್ದು. ನಂಬಿ ಬಂದವ್ರನ್ನ ಯಾವತ್ತೂ ಕೈ ಬಿಟ್ಟಿಲ್ಲ. ಅಷ್ಟಂತೂ ಎಷ್ಟೋ ಸಾಕ್ಷಿಗಳು ನಾನು ಕೊಡಬಲ್ಲೆ ನಿಮಗೆ.
ಇವತ್ತು ತಾಯಿ ಅಮ್ಮನವರು ಒಂದು ಭಕ್ತಾದಿಗಳೆಲ್ಲ ಬಂದು ದೇವರ ದರ್ಶನ ಪಡ್ತಿದ್ದಾರೆ. ಸೊ ಇದ್ರ ಬಗ್ಗೆ ಹೇಳಿ, ಇದು ಮಾಡಬೇಕು.
ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಈ ದೇವಸ್ಥಾನ ಸಾಧಾರಣ ಒಂದು 40-50 ವರ್ಷಗಳಿಂದ ನಡೀತಾ ಇರತಕ್ಕಂಥ ದೇವಸ್ಥಾನ ಇದು. ಮುಂಚೆ ಇದೆಲ್ಲ ವ್ಯವಸಾಯದ ಭೂಮಿಗಳು. ಇಲ್ಲೊಂದು ಹುತ್ತ ಇತ್ತು. ಹುತ್ತದ ಹತ್ರ ಈ ಜಾಗದ ಓನರ್ಗೆ ಭೂಮಿಯಲ್ಲಿ ಸಿಕ್ಕದಂಥ ಅಮ್ಮನವರ ಮೂಲ ಮೂರ್ತಿಯನ್ನು ಇಟ್ಕೊಂಡು ಮಾರಮ್ಮ ಅಂತ ಹೇಳಿ ಅವ್ರು ಇಟ್ಕೊಂಡು ಪೂಜೆ ಮಾಡ್ತಾಯಿದ್ರು. ಆಮೇಲೆ ತಾಯಿಯ ಆದೇಶದ ಮೇಲೆ ಇಲ್ಲಿ ನಾನು ಬಲಿದೇವತೆ ಅಲ್ಲ, ನನ್ನನ್ನು ಸಾತ್ವಿಕವಾಗಿ ಉಪಾಸನೆ ಮಾಡಬೇಕು ಅಂತ ಹೇಳಿ ತಾಯಿ ಆದೇಶ ಆದಮೇಲೆ ಕರುಮಾರಿ ಅಂತ ಹೇಳಿ ತಮಿಳುನಾಡು ಪ್ರಾಂತ್ಯದಲ್ಲಿ ಕರುಮಾರಿಯಮ್ಮ ಅಂತಂದರೆ ತುಂಬ ವಿಶೇಷವಾಗಿ ಉಪಾಸನೆ ಮಾಡ್ತಕ್ಕಂಥ ತಾಯಿ, ಒಂದು ಸೆಂಟಿಮೆಂಟಲ್ ಗಾಡ್ ಅಂತ ಹೇಳ್ತಾರಲ್ಲ ಹಾಗೆ ಆ ರೀತಿಯಾಗಿರ್ತಕ್ಕಂಥ ಕರುಮಾರಿ ಅಂತ ಹೇಳಿ ಅವತ್ತು ಯಾವಾಗ ತಾಯಿ ಆದೇಶ ಆಯಿತೋ ಅವತ್ತಿಂದ ಅಮ್ಮನವ್ರನ್ನ ಈ ಒಂದು ಮೂಲ ಇವಾಗ ಮೇಲಕ್ಕೆ ಕಾಣಿಸ್ತಿದೆಯಲ್ಲ ಆ ಶಿಲಾರೂಪ, ಈ ಕೆಳಗಡೆ ಇರ್ತಕ್ಕಂಥ ಅಮ್ಮನವರ ಮೂಲ ವಿಗ್ರಹ ಅಲ್ಲಿದೆ, ಮೇಲ್ಗಡೆ ಇರ್ತಕ್ಕಂಥ ಶಿಲಾರೂಪನ ಪ್ರತಿಷ್ಠಾಪನೆ ಮಾಡಿ ಅವತ್ತಿಂದ ಕರುಮಾರಿ ಅಂತ ಹೇಳಿ ಪೂಜೆ ಮಾಡಲಿಕ್ಕೆ. ಆವಾಗ ನಾಗ ಸಂಚಾರ ಎಲ್ಲ ಇತ್ತು. ತುಂಬ ಜನ ಇಲ್ಲಿರೋ ತಾಯಂದ್ರೆಲ್ಲ ನೋಡ್ತಾನೆ ಇದ್ರಿ, ಆವಾಗಲೂ ನಾಗನ ಸಂಚಾರ ತುಂಬ ನೋಡಿದ್ದಾರೆ ಇಲ್ಲಿ. ಆ ರೀತಿ ಅವತ್ತಿಂದ ಒಂದು ವಿಶೇಷವಾಗಿ ಆರಾಧನೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಕರಗವನ್ನು ಪ್ರಾರಂಭ ಮಾಡಿದ್ದು ಸುಮಾರು ಒಂದು 39 ವರ್ಷಕ್ಕೆ ಮುಂಚೆ. ಅಂದರೆ ಅಣ್ಣಮ್ಮನ ದೇವಸ್ಥಾನದ ಹತ್ರ ಕರಗ ಕಟ್ಕೊಂಡು ಅವಾಗ ಇಲ್ಲಿ ಏನೂ ಇಲ್ಲದೇ ಇದ್ದ ಕಾಲದಲ್ಲಿ ಅಲ್ಲಿಂದ 3 ದಿನಗಳ ಗಟ್ಟಲೆ ಪ್ರದಕ್ಷಿಣೆ ಮಾಡ್ಕೊಂಡು ಮಾಡೋರು. ಕ್ರಮೇಣ ಬದಲಾಗ್ತಾ ಬದಲಾಗ್ತಾ ಈ ಪ್ರಾಂತ್ಯದವರೆಗೆ ಇರ್ತಕ್ಕಂಥ ಎಲ್ಲ ಭಕ್ತರು ಸೇರಿಕೊಂಡು ಮಾಡಲಿಕ್ಕೆ ವರ್ಷಕ್ಕೊಂದ್ಸತಿ 3 ದಿನಗಳ ಕಾಲ ಜಾತ್ರೆಯನ್ನು ಏರ್ಪಾಟು ಮಾಡ್ತೀವಿ. ಮೊದಲನೇ ದಿನ ವಿಶೇಷವಾದ ಅಭಿಷೇಕ ಪೂಜೆಗಳು, ಕುಂಕುಮಾರ್ಚನೆ, ರಂಗಪೂಜೆ ಎಲ್ಲ ಮಾಡಿ, ಎರಡನೇ ದಿನ ಚಂಡಿಕಾ ಹೋಮ, ಮೂರನೇ ದಿನ ಕರಗ ಸೇವೆ. ಮತ್ತು ಪ್ರತಿದಿನ ಸುಮಾರು ಏನಿಲ್ಲ ಅಂದರೆ ಒಂದು 3-4 ಸಾವಿರ ಜನಕ್ಕೆ ಮಾಮೂಲಿಯಾಗಿ ಊಟದ ವ್ಯವಸ್ಥೆ ಇರುತ್ತೆ. ಕೊನೆ ದಿನ ಆದರೆ ಒಂದು ಸುಮಾರು ಒಂದು 6-7 ಸಾವಿರ ಜನಕ್ಕೆ ಎಲ್ಲರಿಗೂ ಬಾಳೆ ಎಲೆ ಊಟನೇ ಹಾಕಿ, ಒಟ್ಟಿನಲ್ಲಿ ಏನಪ್ಪ ಅಂತಂದರೆ 3 ದಿನಗಳ ಕಾಲ ಈ ಪ್ರಾಂತ್ಯದವರೆಲ್ಲ ಮನೆ ಹಬ್ಬದ ರೀತಿಯಲ್ಲಿ ವೈಯಕ್ತಿಕವಾಗಿ ಭಾಗವಹಿಸಿ ಅಮ್ಮನವರ ಅನುಗ್ರಹವನ್ನು ಪಡೀತಿರ್ತಕ್ಕಂಥ ಒಂದು ವಿಶೇಷವಾದ ಸಂದರ್ಭ ಇದು. ವರ್ಷದಲ್ಲಿ ಈ ರೀತಿ ನಡೆಯುತ್ತೆ. ಅಷ್ಟೇ ಅಲ್ಲದೆ ಪ್ರತಿ ತಿಂಗಳು ಅಮಾವಾಸ್ಯೆಯಲ್ಲಿ ಅಮ್ಮನವರಿಗೆ ತೊಟ್ಲು ಸೇವೆ, ಬಂದಿರತಕ್ಕಂಥ ಭಕ್ತರಿಗೆ ಊಟದ ವ್ಯವಸ್ಥೆ, ದುರ್ಗಾ ಹೋಮ ಇದೆಲ್ಲವೂ ತುಂಬ ವಿಶೇಷವಾಗಿ ನಡೆಯುತ್ತೆ. ಪ್ರತಿ ತಿಂಗಳು ಅಮಾವಾಸ್ಯೆ ಅಮಾವಾಸ್ಯೆ ತುಂಬ ಬಹಳ ವಿಶೇಷವಾಗಿ ನಡೆಯುತ್ತೆ. ಪ್ರಧಾನವಾದ ಉತ್ಸವಗಳು ಅಂತಂದರೆ ನಮ್ಮಲ್ಲಿ 3 ಉತ್ಸವಗಳು. ಒಂದು ಜಾತ್ರಾ ಮಹೋತ್ಸವ 3 ದಿನಗಳ ಕಾಲ, ಇನ್ನೊಂದು ನವರಾತ್ರಿಗಳು 9 ದಿನಗಳ ಕಾಲ ಮಾಡಿ ವಿಜಯದಶಮಿ ದಿನ ಅಮ್ಮನವರ ವಿಜಯೋತ್ಸವ, ಮೂರನೇದು ಸಂಕ್ರಾಂತಿ ಹಬ್ಬ. ಈ ತಮಿಳು ಸಂಪ್ರದಾಯದ, ದ್ರಾವಿಡ ಸಂಪ್ರದಾಯದಲ್ಲಿ ಸಂಕ್ರಾಂತಿಗೆ ತುಂಬ ಪ್ರಾಶಸ್ತ್ಯ ಇರೋದ್ರಿಂದ ಸಂಕ್ರಾಂತಿ ಅವತ್ತು ಎಲ್ಲ ತಾಯಂದಿರು ಇಲ್ಲೇ ಪೊಂಗಲ್ ಮಾಡಿ ಅಮ್ಮನವರಿಗೆ ಪೊಂಗಲ್ ಸಮರ್ಪಣೆ ಮಾಡಿ ವಿಶೇಷವಾಗಿ ತಾಯಿಯನ್ನು ಇದು ಮಾಡ್ತಾರೆ. ಏನಪ್ಪ ಜಾತ್ರೆ ಅಂದರೆ ಅಮ್ಮನವ್ರಿಗೆ ಸಂಬಂಧಪಟ್ಟಂತೆ ತೈ ಪೊಂಗಲ್ ಮತ್ತು ಆಡಿ ಪೊಂಗಲ್ ಅನ್ನೋದು ತುಂಬ ವಿಶೇಷ. ತೈ ಮಾಸ ಅಂತಂದರೆ ಉತ್ತರಾಯಣ ಪುಣ್ಯಕಾಲದ ಮೊದಲ ತಿಂಗಳು, ಆಡಿ ಮಾಸ ಅಂತಂದರೆ ದಕ್ಷಿಣಾಯನ ಪುಣ್ಯಕಾಲದ ಮೊದಲ ತಿಂಗಳು. ಸೃಷ್ಟಿ ಸ್ಥಿತಿ ಲಯ ಎಲ್ಲಕ್ಕೂ ಕೂಡ ಆದಿಶಕ್ತಿ ಅಮ್ಮನವರೇ ಆದ್ದರಿಂದ ಉತ್ತರಾಯಣ ಪ್ರಾರಂಭದ ಮೊದಲ ತಿಂಗಳಲ್ಲಿ, ದಕ್ಷಿಣಾಯನ ಪ್ರಾರಂಭದ ಮೊದಲ ತಿಂಗಳಲ್ಲಿ ಅಮ್ಮನವರಿಗೆ ವಿಶೇಷವಾಗಿ ಉತ್ಸವ, ಪೂಜೆ ಇತ್ಯಾದಿಗಳನ್ನು ಆಚರಣೆ ಮಾಡೋದು ಅನೂಚಾನವಾಗಿ ನಡ್ಕೊಂಡು ಬಂದಿದೆ. ನಾನಿಲ್ಲಿ ಸುಮಾರು ಒಂದು 11 ವರ್ಷಗಳಿಂದ ಅರ್ಚಕನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಭಾಳಷ್ಟು ಇಂಪ್ರೂವ್ ಆಗಿದೆ ಇವಾಗಿನವರೆಗೆ. ಮುಂಚೆ ಒಂದು ಪುಟ್ಟ ದೇವಸ್ಥಾನ, ನಾನು ಬಂದಾಗ ಇದು ಬರೀ ಒಂದು ಪುಟ್ಟ ದೇವಸ್ಥಾನ ಅಷ್ಟೇ ಇತ್ತು, ಇದೆಲ್ಲ ಏನೂ ಇಲ್ಲ. ಇದೆಲ್ಲ ಕ್ರಮೇಣ ಹತ್ತಾರು ಜನಗಳ ಭಕ್ತರ ಒಂದು ಸಹಕಾರ. ಮುಖ್ಯವಾಗಿ ಇವತ್ತು ನಮ್ಮ ದೇವಸ್ಥಾನದ ಪ್ರೆಸಿಡೆಂಟ್ರಾಗಲಿ ವೈಸ್ ಪ್ರೆಸಿಡೆಂಟ್ರಾಗಲಿ ಇವರೇನಿದಾರಲ್ಲ, ಇವರೆಲ್ಲರೂ ಏನೂ ಇಲ್ಲದ ಕಾಲದಿಂದ ಅಮ್ಮನ ಸೇವೆ ಮಾಡ್ಕೊಂಡು ಬರ್ತಾ ಇರೋರು. ನಮ್ಮ ಪ್ರೆಸಿಡೆಂಟ್ರು ನಮಗೊಂದು ಮಾತು ಹೇಳೋರು, ಆಯಿತಾ, ನಾನು ಏನಾದರೂ ಒಂದು ಅಂದ್ಕೊಂಡ್ರು ಅಂದರೆ ನನಗೆ ಪರ್ಟಿಕ್ಯುಲರ್ಲಿ ನನಗೆ ಸಜೆಸ್ಟ್ ಮಾಡಿದ್ರೇನು ಅಂದರೆ, ಏನಾದರೂ ನಾವೊಂದು ಮಾಡಬೇಕು ಅಂದರೆ ಗುರುಗಳೇ, ಯಾರೂ ಏನೂ ಕೊಡಲಿಲ್ಲ ಅಂದರೂ ನಾನು ಪೂರ್ತಿ ಹಾಕ್ಕೊಂಡು ಮಾಡ್ತೀನಿ ಅನ್ನೋ ಧೈರ್ಯ ಇದ್ದರೆ ಮಾತ್ರ ಮುಂದುವರಿಬೇಕು. ಇವತ್ತು ನಾವು ದೇವಸ್ಥಾನ ಇಷ್ಟು ಮಾತ್ರ ಮಾಡ್ತಾ ಇದ್ದೀವಿ ಅಂತಂದರೆ ಭಕ್ತರೆಲ್ಲರ ಸಹಕಾರ ನಮಗೆ ಬೇಕೇ ಬೇಕು. ಒಂದು ವೇಳೆ ನನ್ನ ಕೈಯಲ್ಲಿ ಶಕ್ತಿ ಇರೋಷ್ಟು ದಿನ ಯಾರೂ ಬರಲಿಲ್ಲ ಅಂದ್ರೂ ನಾವು ಎಳ್ಕೊಂಡು ಹೋಗೋಕ್ಕೆ ನಾವು ಧೈರ್ಯವಾಗಿರಬೇಕು, ಯಾವುದಕ್ಕೂ ಹಿಂದಡಿ ಇರಬಾರ್ದು ಅಂತ ಇವತ್ತಿಗೂ ಅದೇ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ 1 ರೂಪಾಯಿ ಇನ್ನೂ ಕೈಯಿಂದ ಹಾಕಿ ಜಾತ್ರೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಬಿಟ್ಟರೆ ಯಾವ ಕಾರಣಕ್ಕೂ ಬರುವಂತಹ ದೇಣಿಗೆಯ ಜೊತೆಗೆ ಮತ್ತಷ್ಟು ಸೇರಿಸುವಂಥ ಆಗತ್ತೆ ಬಿಟ್ಟರೆ ನಮಗೆ ವೃದ್ಧಿಯಾಗಿ ಬರ್ತಾ ಇಲ್ಲ. ಅಂದರೆ ಇದೊಂಥರ ಬಡವರ ದೇವಸ್ಥಾನ, ಆದರೂ ಕೈಲಾದಷ್ಟು ಶ್ರೀಮಂತಿಕೆಯಿಂದ, ಅಮ್ಮನ ಮಕ್ಕಳು ನಾವು ಯಾವತ್ತೂ ಬಡವರಲ್ಲ ಅನ್ನೋ ರೀತಿಯಲ್ಲಿ ಕೈಲಾದಷ್ಟು ಶ್ರೀಮಂತಿಕೆಯಿಂದ ಇಲ್ಲಿರುವಂಥ ಕಾಯಿಕ ವಾಚಿಕ ಆರ್ಥಿಕ ಭಕ್ತರು ತುಂಬ ಜನ ಇದ್ದಾರೆ. ಎಲ್ಲರೂ ಕೂಡ ಕೈ ಜೋಡಿಸ್ಕೊಂಡು ವಿಜೃಂಭಣೆಯಿಂದ ಅಮ್ಮನ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ತಾಯಿ ಅನುಗ್ರಹದಿಂದ ಈ ರೀತಿ ನಡೀತಾ ಇದೆ ಸರ್.
ಇಲ್ಲಿ ಹರಕೆ ಎಲ್ಲ ಹೊತ್ಕೊಂಡ್ರೆ ಯಾವ ಥರ ಒಂದು ಈಡೇರುತ್ತೆ?
ಎಷ್ಟೋ ಜನಗಳಿಗೆ ಅವರವರ ಇದೇ ಹರಿಕೆ ಹೊತ್ಕೋಬೇಕು ಅಂತಿಲ್ಲ. ಒಂದು ಸತಿ ಇವಳ ಹತ್ರ ಬಂದು ಸೆರಗೊಡ್ಡು ಬೇಡದವ್ರಿಗೆ ಎಲ್ಲರಿಗೂ ಕೂಡ ಬಯಸಿದ್ದನ್ನು ಕೊಟ್ಟಿದ್ದಾರೆ. ಎಷ್ಟೋ ಜನ ಮದುವೆ ಆಗಿ 10-12 ವರ್ಷ ಮಕ್ಕಳಾಗದೇ ಇರೋರಿಗೆ ಸಂತಾನ ಆಗಿದೆ. ನಾನು ಕಣ್ಣಾರೆ ನೋಡಿರೋ ಅಂಥದ್ದು. 12 ವರ್ಷ ಮಕ್ಕಳಾಗದೇ ಇರೋರು ಬಂದು ಅಮ್ಮನ ಹತ್ರ ಪ್ರಾರ್ಥನೆ ಮಾಡಿಕೊಂಡು 3 ತಿಂಗಳಲ್ಲೆಲ್ಲ ಆಯಿತಾ ನನಗೆ ಸಕ್ಸಸ್ ಆಗಿದೆ ಅಂತ ಬಂದವರಿದ್ದಾರೆ. ಎಷ್ಟೋ ಜನ ಮಕ್ಕಳಿಗೆ ಆಯಿತಾ ವಿವಾಹ ಭಾಗ್ಯ ಆಗಲಿ, ಬಯಸಿದಂತಹ ಎಲ್ಲ ಇಷ್ಟಾರ್ಥಗಳು. ಏನಪ್ಪ ಅಂತಂದರೆ ಬಯಸಿದ ಇಷ್ಟಾರ್ಥ ನೆರವೇರುತ್ತೆ ಅಂತ ಹೇಳ್ಬಿಟ್ಟು ತಾಯಿ ಹತ್ರ ಬರಬಾರ್ದು. ತಾಯಿ ಅಂದ್ಕೊಂಡು ಬಂದರೆ ಬೇಡಿದ್ದನ್ನು ಅವಳು ಕೊಡ್ತಾಳೆ. ಅಮ್ಮನ ಹತ್ರ ಆ ಒಂದು ಕನೆಕ್ಟಿವಿಟಿ ಬಿಲ್ಡ್ ಮಾಡ್ಕೊಳ್ಬೇಕು ಅಂತಂದರೆ ಚೌಕಾಸಿ ಆಗಲಿ ವ್ಯಾಪಾರ ಆಗಲಿ ಮಾಡಬಾರ್ದಂತೆ. ಅಮ್ಮನ ಹತ್ರ ಪ್ರೀತಿಯಿಂದ ಬಂದರೆ ಅಮ್ಮ ಮಕ್ಕಳಿಗೆ ಏನು ಕೊಡಲ್ಲ ಹೇಳಿ. ಇವತ್ತಿನವರೆಗೂ ನಂಬಿ ಬಂದಿರೋರ್ಗಂತೂ ಯಾವುದನ್ನು ಇಲ್ಲ ಅಂದೇ ಕೊಟ್ಟಿದ್ದಾಳೆ. ಅದಕ್ಕೆ ನಾನೇ ಪ್ರತ್ಯಕ್ಷ ಉದಾಹರಣೆ. ಸುಮಾರು 10-11 ವರ್ಷದಲ್ಲಿ ನೀವು ಈ ರೀತಿ ಶೂಟ್ ಮಾಡ್ತಾ ನಿಂತ್ಕೊಂಡ್ರೆ ಬೇಕಾದ್ರೆ ನಾನು ನಿಮಗೆ 1.5 hour 2 hours ಬೇಕಾದ್ರೆ ಎಷ್ಟೊತ್ತು ಬೇಕಾದ್ರೂ ಹೇಳಬಲ್ಲೆ ಇನ್ಸಿಡೆನ್ಸ್ಗಳು. ಯಾಕಂದರೆ ಪರ್ಟಿಕ್ಯುಲರ್ಲಿ ನನ್ನ ಕಣ್ಣೆದುರುಗಡೆ ಸಾಕ್ಷಿಗಳಿದ್ದಾವೆ. ಇಲ್ಲಿರ್ತಕ್ಕಂಥ ಒಬ್ಬೊಬ್ಬರನ್ನ ಕೇಳಿ ಒಂದೊಂದು ರೀತಿಯಾಗಿರ್ತಕ್ಕಂಥ ಇನ್ಸಿಡೆನ್ಸ್ಗಳನ್ನ ಹೇಳ್ತಾರೆ. ಪಕ್ಕದ ರೋಡಲ್ಲಿ ಒಂದು ಸತಿ 2-3 ವರ್ಷಕ್ಕೆ, ಒಂದು 5-6 ವರ್ಷಕ್ಕೆ ಮುಂಚೆ ಅವರು ಸ್ವಲ್ಪ ಅನ್ಕಾನ್ಷಿಯಸ್ ಆಗಿ ಬಿದ್ದೋಗಿದ್ದಾರೆ. ಜಾತ್ರೆ ದಿನ ಅವ್ರಿಗೆ ಅನ್ಕಾನ್ಷಿಯಸ್ ಆಗಿ ಬಿದ್ದೋಗಿದ್ದಾರೆ. ಅವ್ರ ಮನೆಯವರೆಲ್ಲ ಇಲ್ಲಿ ತಾಯಿ ಸೇವೆಯಲ್ಲಿದ್ದಾರೆ. ಭಾನುವಾರ ದಿನ ಮಧ್ಯಾಹ್ನ ಜಾತ್ರೆ ಕೊನೆ ದಿನಗಳಲ್ಲಿ ಆಯಿತಾ, ಇಲ್ಲಿ ತಾಯಿ ಆವೇಶ ಬಂತು. ಆ ಟೈಮ್ನಲ್ಲಿ ಅಂಬಲಿ ಹಾಕೋದು ಅಂತ ಒಂದು ಸಂಪ್ರದಾಯ ಇದೆ. ಅಲ್ಲಿ ತಾಯಿ ಆವೇಶ ಬಂದು ಎಂಜಲ್ ಮಾಡ್ತಾಳೆ ಅಂತ ಒಂದು ನಂಬಿಕೆ, ಪ್ರಗಾಢವಾದ ನಂಬಿಕೆ. ಆ ಸಂದರ್ಭದಲ್ಲಿ ಯಾರೋ ಅವ್ರಿಗೆ ನೀರು ಕುಡಿಸಿ ಎಚ್ಚೆತ್ಕೊಂಡು ಮೇಲೆದ್ಕೊಂಡು ಕೂತ್ಕೊಂಡು ನನಗೆ ಮನೆ ಬೀಗ ಹಾಕ್ಕೊಂಡು ಬಂದುಬಿಟ್ಟಿದ್ದಾರೆ ಅವರು. ಆಯಿತಾ, ಒಳಗಡೆ ಇರೋರಿಗೆ ಯಾರು ನೀರು ಕೊಟ್ಟರು ಅಂತಂದರೆ ಆ ಥರದ ಎಷ್ಟೋ ಇನ್ಸಿಡೆನ್ಸ್ಗಳು, ಒಂದೆರಡು ಇನ್ಸಿಡೆನ್ಸ್ಗಳಂತಲ್ಲ. ಹಾಗಾಗಿ ನಂಬಿ ಬಂದವ್ರನ್ನ ಯಾವತ್ತೂ ಕೈ ಬಿಟ್ಟಿಲ್ಲ. ಅಷ್ಟಂತೂ ಎಷ್ಟೋ ಸಾಕ್ಷಿಗಳು ನಾನು ಕೊಡಬಲ್ಲೆ ನಿಮಗೆ. ಅಂದರೆ ನಾನು ಬಾಯಿ ಮಾತಿಗೆ ಹೇಳೋದಲ್ಲ, ನಾನು ದೇವಸ್ಥಾನದ ಅಡ್ವರ್ಟೈಸ್ಮೆಂಟ್ ಮಾಡೋ ಇಂಟ್ರೆಸ್ಟ್ ನನಗೆ ಸರ್ವತಾ ಇಲ್ಲ. ನನಗಿರೋದೇನು ಅಂದರೆ ಅಮ್ಮನ ನಂಬಿ ಬರೋರಿಗೆ ಅಮ್ಮ ಯಾವ ರೀತಿ ಕೈ ಹಿಡ್ಕೊಂಡಿದ್ದಾಳೆ ಅನ್ನೋದನ್ನು ನಾನು 4 ಜನಕ್ಕೆ ಹಂಚ್ಕೊಳ್ಳಿಕ್ಕಿರ್ತಕ್ಕಂಥ ಗುಲಾಮ ನಾನು, ಅಮ್ಮನ ಗುಲಾಮ. ಹಾಗಾಗಿ ತುಂಬ ಚೆನ್ನಾಗಿ ಭಕ್ತಿಯಿಂದ ಬಂದವರಿಗೆ ಮಾತ್ರ ಬಯಸಿದಂಥ ಎಲ್ಲ ಇಷ್ಟಾರ್ಥಗಳು ನೆರವೇರಿದೆ ಬೇಕಾದಷ್ಟು.
ವಿಶೇಷ ಪೂಜೆಗಳೆಲ್ಲ ಯಾವಾಗ ಯಾವಾಗ ಆಗುತ್ತೆ?
ಈಗ ಆಡಿ ತಿಂಗಳು ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ನಿಮಗೆ ಡೇಟ್ ವೈಸ್ ಹೇಳಬೇಕು ಅಂದರೆ ಜುಲೈ 15ರಿಂದ ಆಗಸ್ಟ್ 15ರ ಮಧ್ಯದಲ್ಲಿ 3 ದಿನಗಳ ಕಾಲ ಜಾತ್ರಾ ಮಹೋತ್ಸವ. ಅದಕ್ಕೆ ನಮ್ಮದೊಂದು ಕೆಲವೊಂದು ಮಾನದಂಡ ಇದೆ. ಶುಕ್ಲ ಪಕ್ಷದಲ್ಲಿ ಬರಬೇಕು, ಶುಕ್ರವಾರ ಪ್ರಾರಂಭ ಆಗಬೇಕು, ಕೆಲವೊಂದು ಮಾನದಂಡಗಳಿದೆ. ಅದು ಈ ತಿಂಗಳನ್ನು ಆಡಿ ತಿಂಗಳು ಅಂತ ಕರೀತಾರೆ. ಈ ಆಡಿ ತಿಂಗಳಂದರೆ ಕರ್ಕಾಟಕ ಮಾಸ, ಸೌರಮಾನ ರೀತಿಯ ಕರ್ಕಾಟಕ ಮಾಸ. ಆ ಕರ್ಕಾಟಕ ಮಾಸದಲ್ಲಿ ಶುಕ್ಲ ಪಕ್ಷದ ಶುಕ್ರವಾರದಲ್ಲಿ ಅಮ್ಮನವರಿಗೆ ಕಂಕಣ ಕಟ್ಟಿ ಭಾನುವಾರದ ದಿನ ಕರಗ ಎತ್ತುವಂಥದ್ದು ಸಂಪ್ರದಾಯ. ಈ 3 ದಿನಗಳ ಕಾಲ ವಿಶೇಷವಾದ ಉತ್ಸವ ನಡೆಯುತ್ತೆ. ಮತ್ತು ಅದಲ್ಲದೆ ನಾನು ಶರನ್ನವರಾತ್ರಿಗಳಲ್ಲಿ ಅಂದರೆ ಮಹಾಲಯ ಅಮಾವಾಸ್ಯೆಯ ಮಾರನೇ ದಿನ ಅಮ್ಮನವರಿಗೆ ಪೂಜೆ ಪ್ರಾರಂಭ ಮಾಡಿ 9 ದಿನಗಳ ಕಾಲ ಅಮ್ಮನವರನ್ನ ಪಟ್ಟಕ್ಕೆ ಏರಿಸ್ಬಿಟ್ಟು ಪ್ರತಿನಿತ್ಯ ವಿಶೇಷವಾದ ಅಲಂಕಾರ, ಅರ್ಚನೆ ಇತ್ಯಾದಿಗಳಲ್ಲಿ ಸೇವೆ ಮಾಡಿ ವಿಜಯದಶಮಿ ದಿನ ವಿಜಯೋತ್ಸವ ಅಂತ ತೊಗೊಂಡು ಹೋಗ್ತೀವಿ. ಇಲ್ಲಿ ಒಳಗಡೆ ಏನಪ್ಪ ಅಂತಂದರೆ ಅಮ್ಮನವರು ಮತ್ತು ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಶ್ರೀನಿವಾಸ ದೇವರು ಕೂಡ ಒಳಗಡೆ ಇದ್ದಾರೆ. ಅಂದರೆ ಉತ್ಸವ ಚರಬಿಂಬ ಮೂರ್ತಿಯಾಗಿ ಒಳಗಡೆ ಇದ್ದಾರೆ. ಆ ಭಗವಂತನನ್ನು ಮತ್ತು ಅಮ್ಮನವ್ರನ್ನ ಅವರಿಬ್ಬರು ಅಣ್ಣ ತಂಗಿ ಇರುವಂಥ ಶಾಸ್ತ್ರದಲ್ಲಿ ನಾರಾಯಣ ನಾರಾಯಣಿ ಅಂತ ಕರೀತಾರೆ. ಹಾಗಾಗಿ ಸ್ವಾಮಿಯನ್ನು ಅಮ್ಮನವ್ರನ್ನ ಇಬ್ಬರನ್ನೂ ಕೂಡ ಉತ್ಸವ ತಗೊಂಡು ಬನ್ನಿ ಮರಕ್ಕೆ ವಿಜಯೋತ್ಸವ ಅಂತ ಮಾಡ್ತೀವಿ. ಅದಲ್ಲದೆ ಪ್ರತಿ ಅಮಾವಾಸ್ಯೆಯೂ ಅಮ್ಮನವರಿಗೆ ಉಯ್ಯಾಲ ಸೇವೆ ತುಂಬ ಚೆನ್ನಾಗಿ ನಡೆಯುತ್ತೆ. ಅಮಾವಾಸ್ಯೆ ಅಮಾವಾಸ್ಯೆ ತುಂಬ ವಿಶೇಷವಾಗಿ ನಡೆಯುತ್ತೆ. ಮತ್ತು ಕಾರ್ತಿಕ್ ಮಾಸದಲ್ಲಿ ದೀಪೋತ್ಸವ ಭಾಳ ವಿಜೃಂಭಣೆಯಿಂದ ನಡೆಯುತ್ತೆ. ಕಾರ್ತಿಕ್ ಮಾಸದ ಅಮಾವಾಸ್ಯೆ ದಿನ ಅಂದರೆ ಧರ್ಮಸ್ಥಳದ ಯಾವತ್ತು ದೀಪೋತ್ಸವ ನಡೆಯುತ್ತಲ್ಲ, ಲಕ್ಷ ದೀಪೋತ್ಸವ, ಅವತ್ತಿನ ದಿನವೇ ಇಲ್ಲಿ ಕೂಡ ಅಮ್ಮನವರಿಗೆ ಶಕ್ತಿ ದೀಪೋತ್ಸವ ಅಂತ ಹೇಳಿ ತುಂಬ ವಿಶೇಷವಾಗಿ ನಡೆಯುತ್ತೆ ಅಮ್ಮನವರಿಗೆ.
ಅಡ್ರೆಸ್ ಒಂದು ಸ್ವಲ್ಪ ಹೇಳ್ಬಿಡಿ ನಮ್ಮ.
ಇದು ನಮಗೆ ಕತ್ರಿಗುಪ್ಪೆ ಪ್ರಾಂತ್ಯದಲ್ಲಿ ಭುವನೇಶ್ವರಿ ನಗರ ಅಂತ ಹೇಳಿ, ಭುವನೇಶ್ವರಿ ನಗರ ಸರ್ಕಲ್ನಿಂದ ಅಬ್ಬೈನಾಡು ಸ್ಟುಡಿಯೋಗೆ ಹೋಗೋ ದಾರಿಯಲ್ಲಿ 7ನೇ ಕ್ರಾಸಲ್ಲಿ ಬರುತ್ತೆ ದೇವಸ್ಥಾನ. ನಮ್ಮದೇನು ಅಂದರೆ ಸ್ವಲ್ಪ ಒಳಗಡೆ ಇರ್ತಕ್ಕಂಥದ್ದು. ಇದೆಲ್ಲ ಲೇಔಟ್ ಏನು ಇಲ್ಲದೇ ಇದ್ದ ಕಾಲದಲ್ಲಿ ಇದೆಲ್ಲ ಗದ್ದೆಗಳು. ಇದು ಇಟ್ಟುಮಾಡು ಕೆರೆಗೆ ಹೋಗುವಂಥ ದಾರಿ ಇದು, ಹೀಗೆ ನಡ್ಕ ಕಾಲ್ದಾರಿ. ಅಲ್ಲಿ ಅವಾಗಿಂದ ಇಲ್ಲಿ ಹುತ್ತ ಇಟ್ಕೊಂಡು ಆ ಅರಳಿ ಮರದಷ್ಟು ವಯಸ್ಸು ಇಲ್ಲ ಅಮ್ಮನವ್ರಿಗೆ. ಅಮ್ಮನವ್ರನ್ನ ತಂದು ಇಲ್ಲಿ ಇಟ್ಟಾಗ ಅರಳಿ ಮರ ನಾಟದ್ರಂತೆ. ಸುಮಾರು ನಾಗನ ವಿಗ್ರಹಗಳು ಅರಳಿ ಮರದ ಒಳಗಡೆ ಸೇರಿ ಹೋಗಿದೆ. ಎಷ್ಟೋ ವಿಗ್ರಹಗಳು ಮರದೊಳಗೆ ಸೇರಿ ಹೋಗಿದೆ. ಆ ರೀತಿ ಇರ್ತಕ್ಕಂಥದ್ದು 7ನೇ ಇವಾಗೆಲ್ಲ ಲೇಔಟ್ಗಳಾದಮೇಲೆ ಇದು ಸದ್ಯಕ್ಕೆ ಭುವನೇಶ್ವರಿ ನಗರದ 7ನೇ ಕ್ರಾಸಲ್ಲಿ ಬರುತ್ತೆ. ತುಂಬ ವಿಶೇಷವಾಗಿ ಅಂದರೆ ನಮ್ಮದು ಹೊರಗಡೆ ಗೊತ್ತಾಗೋದಿಲ್ಲ, ಸ್ವಲ್ಪ ಒಳಗೆ ಬಂದರೆ ಗೊತ್ತಾಗುತ್ತೆ ದೇವಸ್ಥಾನ ಅಂತಕ್ಕಂಥದ್ದು.